ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಐದು ಐದು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ದಿನ Nifty, bank Nifty, fin Nifty, Sensex, mid cap Nifty ಮತ್ತು ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ಗಳ ಬಗ್ಗೆ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಓಕೆ, ಮಾರ್ಕೆಟ್ ಏನ್ ಆಗಬಹುದು ಸರ್ ನಾಳೆ ಅಂತ ತಿಳ್ಕೊಳ್ಳಿಕ್ಕೆ ಗ್ಲೋಬಲ್ ಸೆಂಟಿಮೆಂಟ್ಸ್ ಒಂದ್ಸಲ ರೌಂಡ್ ಅಪ್ ಮಾಡ್ಕೊಂಡ್ ಬನ್ನಿ sir. U S markets one percent average ಆಗಿ ಪಾಸಿಟಿವ್ ಆಗಿದೆ. European markets one percent average positive. Whereas Nikkei ಅಥವಾ ಏಷ್ಯನ್ ಮಾರ್ಕೆಟ್ಸ್ ಗಳನ್ನ ನೋಡ್ಕೊಂಡ್ರೆ ಅರೌಂಡ್ ಒನ್ ಪರ್ಸೆಂಟ್ ಪಾಸಿಟಿವ್ ಆಗಿದ್ದು, ಗಿಫ್ಟ್ ನಿಫ್ಟಿ ಕೂಡ ಸ್ವಲ್ಪ ಲೈಟ್ ಆಗಿ ಪಾಸಿಟಿವ್ ಆಗಿ ಕ್ಲೋಸ್ ಆಗಿದೆ. ನೋಡ್ಕೋಬಹುದು, ಅದನ್ನ ನೀವು ಕಂಪೇರ್ ಮಾಡಿ. ಓಕೆ, ಸೊ ನಮ್ಮ ಮಾರ್ಕೆಟ್ ಯಾವಾಗ ಕ್ಲೋಸ್ ಆಗಿತ್ತು ಸರ್? ಓಕೆ, ಇದು ಶುಕ್ರವಾರ ಕ್ಲೋಸ್ ಆಗಿರ್ತದಲ್ಲ. ಓಕೆ, ಅರೌಂಡ್ ಸೆಕೆಂಡ್ ಮೇ ಅಂತ ತಿಳ್ಕೊಳ್ತೀರಿ. ಸೆಕೆಂಡ್ ಮೇಗೆ ಅರೌಂಡ್ ಓಕೆ ಮೂರು ಗಂಟೆ ಮೂರು ಗಂಟೆ ಹದಿನೈದು ನಿಮಿಷ ಅಂದ್ರೆ logically around here. Okay, and ಅದರಿಂದ ಇಲ್ಲಿ ಕಂಪೇರ್ ಮಾಡಿದ್ರೆ ನೂರ ಇಪ್ಪತ್ತು ಪಾಯಿಂಟ್ ಅಂತೂ ಪ್ಲಸ್ ಇದೆ. Okay, very nice. So A D ಆರ್ಗಳು ಏನಾಗಿ ಹೇಳಿದ್ದೆ ಸರ್ ಅವತ್ತೆ? So one point five percent Infosys, Wipro one point four percent, I C I C I Bank ಎರಡು percent, where H D F C Bank one point eight percent, Reddy's one point two three percent. So totally market positive ಆಗಿ ಅಥವಾ ಗ್ಯಾಪ್ ಅಪ್ ಆಗುವ ಸೂಚನೆ ಅಡ್ವಾನ್ಸ್ ಆಗಿ ಕೊಟ್ಟಿದೆ. That's one thing is clear. Okay, ಇದು ಕ್ಲಾರಿಟಿ ಸಿಕ್ಕ ಮೇಲೆ ನಮ್ಮ ಕೆಲಸ ಏನು sir? First of all first ಎಲ್ಲ ಡ್ರಾಯಿಂಗ್ ತೆಗೆದಾಕ್ತೀನಿ, ವೀಕ್ಲಿ ಆಂಗಲ್ ಇಂದ ನೋಡ್ತೀನಿ ಈ ವಾರ ಮಾರ್ಕೆಟ್ ಏನ್ ಮಾಡಿತ್ತು. ಓಕೆ, ಹೋದ್ ವಾರ. ಸೊ ಹೋದ ವಾರ ಮಾರ್ಕೆಟ್ ಕಂಪ್ಲೀಟ್ಲಿ ಮೇಲ್ಗಡೆ ಹೋಗ್ಲಿಕ್ಕೆ ಪ್ರಯತ್ನ ಪಟ್ಟ ಲಾಸ್ಟಿಗೆ ಒಂದು ಸೆಲ್ ಆಫ್ ಬಂದಿದೆ twenty four five hundred seventy two ದಿಂದ. So around twenty four six hundred almost close market touch ಆಗಿತ್ತು, ಅಲ್ಲಿಂದ ಸೆಲ್ ಆಫ್ ಬಂದಿದೆ. Okay, next level major rejection ಅಥವಾ ಮೇಜರ್ ಲೆವೆಲ್ ಅಂತ ಕಾಣ್ತಾ ಇರೋದು ನಮಗೆ twenty four eight hundred level. Okay, market ಈ ಲೆವೆಲ್ನ ಚಾನ್ಸಸ್ ಇದೆ ದಾಟುವ ಲೆವೆಲ್ ಈ ವಾರ, because market positive open ಆಗುವ ಚಾನ್ಸಸ್ ಇದೆ. ಓಕೆ, ಸೊ ಇದನ್ನೇ ಡೇ ಆಂಗಲ್ ಸ್ವಿಚ್ ಮಾಡ್ತೀನಿ, ಲುಕ್ ಅಟ್ here. And ಮೊನ್ನೆ ಇರುವ ಮತ್ತೊಂದು ಲೆವೆಲ್ಗಳನ್ನ ಡ್ರಾ ಮಾಡ್ತೀನಿ. Most common level twenty four three fifty level, most common. ನಿಮ್ಗೆ ನೋಡಿರ್ಬೋದು market twenty four three fifty hold ಮಾಡಿದ್ರೆ ಮೇಲ್ಗಡೆ ಹೋಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಮಾರ್ಕೆಟಿಗೆ ಕ್ಲೋಸ್ ಆಗಿದ್ದು around twenty four three fifty only. Okay okay market sir hundred and plus twenty points ಅದು ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಆಗ್ತಾನೆ ಅಂತ ತಿಳ್ಕೊಂಡು like around twenty four thousand five hundred open ಆಗಿದೆ sir. So twenty four five hundred open ಆಗ್ಬಿಟ್ಟು ಹೈಯರ್ ಲೋ ಆಗ್ತಾ ಇದೆ ಅಂದ್ರೆ ಎಸ್ ಓಕೆ, ಶುಕ್ರವಾರದ ಹೈನ ಬ್ರೇಕ್ಔಟ್ ಆಗ್ತಾ ಇದ್ರೆ ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್ ಅಂತೂ ದೂರ ಇಲ್ಲ ನಮಗೆ, ಕರೆಕ್ಟ್? ಓಕೆ, ಸೊ ಇದನ್ನ ನಾನು ಥರ್ಟಿ ಮಿನಿಟ್ಸ್ ಸ್ವಿಚ್ ಮಾಡ್ತೀನಿ for price action angle of thinking. Okay, ನೋಡ್ಕೊಳ್ತೀರಿ market ಈ ರೇಂಜ್ ಇಂದ ಅಂತೂ ಹೊರಗಡೆ ಹೋದ ಸರ್, ಕರೆಕ್ಟಾ? ಬಟ್ ಮತ್ತೆ ಅದೇ ರೇಂಜ್ ಒಳಗೆ ಬಂದು ಕುತ್ಕೊಂಡಿದ್ದಾನೆ. ಓಕೆ, ಈಗ ಮತ್ತೆ ಮಾರ್ಕೆಟ್ ಗ್ಯಾಪ್ ಅಪ್ ಶೋಕಾಸ್ ಮಾಡ್ತಾ ಇರೋದ್ರಿಂದ yes twenty four thousand five hundred five ಫಿಫ್ಟಿನ open ಆಗ್ಬಿಟ್ಟು ಹೈಯರ್ ಲೋ ಮಾಡ್ಕೊಂಡ್ಬಿಟ್ಟಿದೆ. So one of the major level rejection ಇದೆ twenty four six hundred. Market ಇಲ್ಲಿಂದ ರಿಜೆಕ್ಷನ್ ಆಗುವ ಸಾಧ್ಯತೆ ಇರುತ್ತೆ, ಅಥವಾ ಇಲ್ಲೇ ಗ್ಯಾಪ್ ಅಪ್ ಓಪನ್ ಮಾಡ್ಬಿಟ್ಟು ಕಂಟಿನ್ಯೂ ಕೆಳಗಡೆ ಬಂದು ಮತ್ತೆ ಇಲ್ಲೇ ಟೈಮ್ ಪಾಸ್ ಮಾಡುವ ಸಾಧ್ಯತೆ ಇದೆ. ಓಕೆ, ಇಲ್ಲ ಮಾರ್ಕೆಟ್ ಗ್ಯಾಪ್ ಅಪ್ ಹ್ಯೂಜ್ ಆಗಿದೆ, ಟ್ವೆಂಟಿ ಫೋರ್ ಸಿಕ್ಸ್ ಹಂಡ್ರೆಡ್ ಮೇಲ್ಗಡೆ ಹೋಲ್ಡ್ ಮಾಡ್ತಾ ಇದೆ, ಹೈಯರ್ ಲೋ ಮಾಡ್ಕೊಂಡಿದೆ, directly twenty four eight hundred touch ಮಾಡುತ್ತೆ. ಇನ್ ಕೇಸ್ ಮಾರ್ಕೆಟ್ ನ ನೀವು ಫಾಲೋ ಥ್ರೂ ಕರೆಕ್ಟ್ ಆಗಿ ಮಾಡಿದ್ರೆ ಹೈಯರ್ ಲೋ ಕಂಪಲ್ಸರಿ ಸರ್. ನಾನ್ ಮೇಲ್ಗಡೆ ಹೋಗಿದೆ ಅಂತ ಹೇಳ ಹೇಳ್ತಿದ್ದೀನಿ ಅಂತ ಹೇಳಿ ನೀವೆಲ್ಲರೂ ಹೋಗಿ ಓಕೆ ಕಾಲ್ ಬೈ ಮಾಡ್ತೀರಿ ಅಂತ ರೀತಿ ಪರಿಸ್ಥಿತಿ ಮಾಡ್ಲಿಕ್ಕೆ ಹೋಗ್ಬೇಡಿ ಸರ್. ಮಾರ್ಕೆಟ್ ನಲ್ಲಿ rules structures important. Higher low ಆದ್ರೆ ಬೈ ಮಾಡ್ತೀರಿ. ಓಕೆ, ಮಾರ್ಕೆಟ್ ನಲ್ಲಿ ಫ್ಲಾಟ್ ಓಪನ್ ಆಗಿದೆ, ಲೈಕ್ ಟ್ವೆಂಟಿ ಫೋರ್ ಫೋರ್ ಥರ್ಟಿನೋ ಟ್ವೆಂಟಿ ಫೋರ್ ಫೋರ್ ಫಿಫ್ಟಿನೋ. Okay, range twenty four six hundred ಒಂದಿದೆ, ಕೆಳಗಡೆ ಟ್ವೆಂಟಿ ಫೋರ್ ತ್ರೀ ಫಿಫ್ಟಿ ಇದೆ. ಒಂದು ಮಾರ್ಕೆಟ್ ನಲ್ಲಿ ಇದೇ ರೇಂಜ್ ಒಳಗೆ ಇರುತ್ತಪ್ಪ ಅಂದ್ರೆ ನಾವು ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡ್ಬೋದು, ಇಲ್ಲ either of the boundary market market twenty four three fifty ಹತ್ರ ಹತ್ರ ಸಿಗ್ತಾ ಇದೆ, ಬೈಯಿಂಗ್ ಸ್ಟ್ರಕ್ಚರ್ ಸಿಗ್ತಾ ಇದೆ, ಬೈ ಮಾಡ್ಬೋದು for target about twenty four five to six hundred. ಇಲ್ಲ market twenty four six hundred ಇಂದ ಸೆಲ್ಲಿಂಗ್ ಆಗ್ತಾ ಇದೆ, ಕೆಳಗಡೆ ಬರ್ಬೋದು ಟ್ವೆಂಟಿ ಫೋರ್ ತ್ರೀ ಹಂಡ್ರೆಡ್ ವರೆಗೂ. ಓಕೆ, ಮಾರ್ಕೆಟ್ ಇಂದೆಲ್ಲ ಆಯ್ತು sir. Next market in case ಏನಾದ್ರೂ ಬೈ ಮಿಸ್ಟೇಕ್ ಏನೋ ಓವರ್ ನೈಟ್ ಏನೋ ನ್ಯೂಸ್ ಬಂದಿದೆ, so that is why market gap down ಆಗಿದೆ, around twenty four one hundred ಹತ್ರ ಹತ್ರ ಆಗಿದೆ. ಸೊ ಲಾಜಿಕಲಿ ಕೆಳಗಡೆ ಇರುವ ಮೇಜರ್ ಲೆವೆಲ್ನ ಡ್ರಾ ಮಾಡಿ ಇಟ್ಕೊಳ್ಳೋಣ. Okay, so most common levels that is twenty four thousand one hundred level ಬರುತ್ತೆ, ಕಾಮನ್ ಆಗಿದೆ. ಓಕೆ, ಸೊ ಈ ಜಾಗ ಬಿಟ್ಟರೆ ಮಾರ್ಕೆಟ್ನಲ್ಲಿ ನೆಕ್ಸ್ಟ್ ಲೆವೆಲ್ ಕಾಣ್ತಾ ಇರೋದು twenty three nine hundred level. Okay, ನಾಳೆ gap down market twenty four one ಹಂಡ್ರೆಡ್ಗೆ open ಆಗಿದೆ. ಹೈಯರ್ ಲೋ ಮಾಡ್ಕೊಂಡ್ರೆ ಮೇಲ್ಗಡೆ, ಫೇಲ್ ಆದರೆ ಟ್ವೆಂಟಿ ತ್ರೀ ನೈನ್ ಹಂಡ್ರೆಡ್ ಅಥವಾ twenty three eight hundred are upcoming here. So over the night ಏನಾದರೂ ಯುದ್ಧ ಗಿದ್ದ ಆಗ್ತದಪ್ಪ, ಆಯಿತು by mistake sir. Usually market ಅಂತ ಪರಿಸ್ಥಿತಿ ಒಳಗಡೆ ನಾಲ್ಕರಿಂದ ಐದು ಪರ್ಸೆಂಟ್ ಬೀಳುತ್ತೆ ಸರ್, ಕಾಮನ್ ಇರೋದಿಲ್ಲ, four to five percent. So even market ಈ ಕ್ಲೋಸಿಂಗ್ ಆಂಗಲ್ ನೋಡಿದ್ರೆ ನಾನು ಫೋರ್ ಪರ್ಸೆಂಟ್ ಫೈವ್ ಪರ್ಸೆಂಟ್ ಅಂತ ಲಾಜಿಕಲ್ ಥಿಂಕ್ ಮಾಡಿದ್ರೆ it's around twenty three thousand two hundred ವರೆಗೂ ಬರಬಹುದು, ಪಾಸಿಬಿಲಿಟಿ ಇದೆ. ಸೊ ಅಂತ ಪರಿಸ್ಥಿತಿ ಒಳಗಡೆ ವೊಲಟಾಲಿಟಿ ಹೆವಿ ಇದ್ರೆ ನೀವು ಟ್ರೇಡೇ ಅವಾಯ್ಡ್ ಮಾಡೋದು ಒಳ್ಳೇದು, ಅಥವಾ huge huge I V short up ಆಗೋದ್ರಿಂದ ಆಪ್ಷನ್ ಬೈಯಿಂಗ್ ಅಥವಾ ಆಪ್ಷನ್ ಸೆಲ್ಲಿಂಗ್ ಎರಡೂ ಕಡೆ ಸ್ವಲ್ಪ ಚಾಲೆಂಜಿಂಗ್ ಆಗಿರುತ್ತೆ. Okay, gap up gap down ಅಂತ ಡಿಸ್ಕಷನ್ ಮಾಡಿದ್ವಿ, ನೀಟಾಗಿ ಅನಾಲಿಸಿಸ್ ಮಾಡಿದ್ವಿ, ವೆರಿ ವೆರಿ ಇಂಪಾರ್ಟೆಂಟ್ ಲೆವೆಲ್ಗಳನ್ನ ಮಾರ್ಕ್ ಮಾಡಿದೀವಿ ನಾಳೆಗೋಸ್ಕರ. ಸೆನ್ಸೆಕ್ಸ್ ನೋಡ್ಕೋತೀರಿ, ಹೆಂಗಿದ್ರು ಮಂಗಳವಾರನೇ ಇದರ ಎಕ್ಸ್ಪೈರ್ ಇರುತ್ತೆ. ಸೊ ಇಂಪಾರ್ಟೆಂಟ್ ಆಗಿ ಲೆವೆಲ್ನ ಡ್ರಾ ಮಾಡೋಣ. Okay, here a major level market eighty thousand ಅಂತೂ ದಾಟ್ಕೊಂಡಿದೆ, eighty one four fifty seven ಅಥವಾ ಏಯ್ಟಿ ಸೆವೆನ್ ಫೈವ್ ಹಂಡ್ರೆಡ್ ಏನೋ ಟ್ರೇಡ್ ಮಾಡ್ತಾ ಕೂತ್ಕೊಂಡಿದೆ. Okay, next level major resistance ನಾವು ಡ್ರಾ ಮಾಡೋಣ, ಒನ್ ಡೇ ಆಂಗಲ್ ಸ್ವಿಚ್ ಮಾಡಿಬಿಟ್ಟು. Okay, look at here, a major technical resistance is top, that is eighty one thousand something. Okay, eighty one thousand something two hundred ಅಂತ ತಿಳ್ಕೊಟ್ರು. ಓಕೆ, ಅದನ್ನ ನಾನೀಗ ಮೂವತ್ತು ನಿಮಿಷ ಸ್ವಿಚ್ ಮಾಡಿದ್ರೆ ನನಗೆ ಐಡಿಯಾ ಬರುತ್ತೆ ಮಾರ್ಕೆಟ್ನಲ್ಲಿ. ಓಕೆ, ಮಾರ್ಕೆಟ್ ಮೇಲ್ಗಡೆ ಹೋಗುತ್ತಪ್ಪ ಅಂದ್ರೆ ಈ ಜಾಗದಿಂದ ಏನಾದ್ರೂ ನನಗೆ ಬೈಯಿಂಗ್ ಸ್ಟ್ರಕ್ಚರ್ ಸಿಗ್ಬೇಕು, Okay, eighty one one seventy eight ಅಥವಾ eighty one two hundred level. Okay, obviously gift Nifty positive ತೋರಿಸಿದ್ರೆ ಇದು ಕೂಡ ಪಾಸಿಟಿವ್ ಆಗ್ಬೋದು. ಒಂದು ಮುನ್ನೂರು ನಾನ್ನೂರು ರೂಪಾಯಿ ಪಾಯಿಂಟ್ ಗ್ಯಾಪ್ ಅಪ್ ಆಗಿದೆ, ಏಯ್ಟಿ ಒನ್ ತೌಸಂಡ್ ಹತ್ರ ಹತ್ರ ಆಗಿದೆ. ಒಂದು ಮಾರ್ಕೆಟ್ ಇದನ್ನ ಹೋಲ್ಡ್ ಮಾಡಿ ಮೇಲ್ಗಡೆ ಹೋಗಬೇಕು, ಏಯ್ಟಿ ಒನ್ ಟೂ ಹಂಡ್ರೆಡ್ ಅಥವಾ ಶುಕ್ರವಾರದ ಹೈ. ಇಲ್ಲ ಇಲ್ಲಿಂದ ಸೆಲ್ಲಿಂಗ್ ಆಗ್ತಾ ಇದ್ರೆ selling pattern, that's it. Okay, because of news market ನಲ್ಲಿ ಹ್ಯೂಜ್ ಗ್ಯಾಪ್ ಡೌನ್ ಆದ್ರೂ ಕೂಡ ನಮಗೆ ಮೇಜರ್ ಲೆವೆಲ್ ಅಂತ ಕಾಣ್ತಾ ಇರೋದು seventy nine thousand on the bottom level. Market ಇಲ್ಲಿ ಗ್ಯಾಪ್ ಡೌನ್ ಓಪನ್ ಆಗ್ಬೋದು ಅಥವಾ ಮಿಡಲ್ ಅಲ್ಲಿ ಕೂಡ ಆಗ್ಬೋದು, right? Seventy nine eight hundred ಹತ್ರ ಹತ್ರ ಮಾರ್ಕೆಟ್ ಆವಾಗ ಈ ಗ್ಯಾಪ್ ಫಿಲ್ಲಿಂಗ್ ಮಾಡ್ಕೊಬಿಟ್ಟು ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೊಂಡಿದೆ. Then ವಾಪಸ್ ಮಾರ್ಕೆಟ್ ಕೆಳಗಡೆ, ಎಸ್, ಇಲ್ಲ ಲೋ ಬ್ರೇಕ್ ಆದ್ರೆ ಕಂಟಿನ್ಯೂಸ್ ಕೆಳಗಡೆ, ಈ ರೀತಿ ಕೂಡ ಆಗ್ಬೋದು, ರೈಟ್? ಸೊ ಆ ರೀತಿ ಆಗೋದ್ರಿಂದ eighty one thousand two hundred ಆಗಲಿ, ಏಯ್ಟಿ ತೌಸಂಡ್ ಒನ್ ಫಿಫ್ಟಿ ಅಥವಾ ಏಯ್ಟಿ ತೌಸಂಡ್ ಒನ್ ಹಂಡ್ರೆಡ್ ಆಗಲಿ, ಸೆವೆಂಟಿ ನೈನ್ ತೌಸಂಡ್ ಲೆವೆಲ್ ಆಗಲಿ, seventy nine five hundred level ಆಗಲಿ ಆರ್ the major levels. ಅವುಗಳನ್ನ ಡ್ರಾ ಮಾಡಿ ನಾವು ಇಂಪಾರ್ಟೆಂಟ್ ಪ್ಲೇ ಟ್ರೇಡ್ ಮಾಡಬಹುದು. ಓಕೆ, ಸೊ ಇದನ್ನೆಲ್ಲ ತಿಳ್ಕೊಂಡಿದ್ದೀರಿ, ಎಕ್ಸ್ಪರ್ಟ್ ಆಗಿದ್ದೀರಿ ಅಂತ ತಿಳ್ಕೊಂಡ BANK NIFTY ನೋಡೋಣ. Because monthly expiry ಇರೋದ್ರಿಂದ ಇದ್ರೊಳಗಡೆ ನಾವು ಬೈಯಿಂಗ್ ಆಪ್ಷನ್ಸ್ ನ ಜಾಸ್ತಿ ಹುಡುಕ್ತೀವಿ. Because ಬೇಗನೆ ಮಾರ್ಕೆಟ್ ನಲ್ಲಿ ಯಾವ್ದು ತೀಟಾ ಡಿಕೆ ಆಗೋದಿಲ್ಲ. ಎಲ್ಲಾ ಡ್ರಾಯಿಂಗ್ಸ್ ನ ತೆಗೆದಾಕ್ತೀನಿ, ಇದನ್ನ ಮತ್ತೆ ವೀಕ್ಲಿ ಆಂಗಲ್ ಇಂದ ನೋಡ್ಲಿಕ್ಕೆ ಶುರು ಮಾಡ್ತೀನಿ. ವೀಕ್ಲಿ ಆಂಗಲ್ ಇಂದ ನೋಡ್ಕೊಳ್ತೀರಿ, ಮಾರ್ಕೆಟ್ ನಲ್ಲಿ ಒಂದು ರಿಜೆಕ್ಷನ್ ಬಂದಿದೆ, ಬಟ್ ಡಿಸಿಸಿವ್ಲಿ ಇದ್ರ ಕೆಳಗಡೆ ಯಾವ್ದೋ ರೆಡ್ ಕ್ಯಾಂಡಲ್ ಕ್ಲೋಸ್ ಆಗಿಲ್ಲ ಅಂದ್ರೆ it is not bearish sir, it still holds the bullishness. Okay, so major level ನ ಡ್ರಾ ಮಾಡ್ಕೊಳ್ತೀರಿ. Earlier major level is this one. Okay, earlier ಇದು ರಿಜೆಕ್ಷನ್ ತರ ಕೆಲಸ ಮಾಡ್ತಾ ಇತ್ತು ಈ ಜಾಗ, ಈಗ ಸಪೋರ್ಟ್ ತರ ಕೆಲಸ ಮಾಡುತ್ತೆ. ಯಾವ ಲೆವೆಲ್ ಅಪ್ಪ ಅಂದ್ರೆ fifty four thousand two hundred to fifty four thousand six hundred level. Okay, day angle ಇಂದ ಮತ್ತೆ ಮಾರ್ಕ್ ಮಾಡೋಣ. ಎಸ್, ಡೇ ಆಂಗಲ್ ಇಂದ ಮಾರ್ಕ್ ಮಾಡಿದ್ರೆ ಎಸ್ ಮಾರ್ಕೆಟ್ ನಲ್ಲಿ ಕಾಣ್ತಾ ಇರುವ ಒಂದು ಸ್ಟ್ರಕ್ಚರ್ ಇದೆ. What is that? Trend line draw ಮಾಡ್ಬೋದಾ? Right, one two three light ಆಗಿ ಡ್ರಾ ಮಾಡ್ಬೋದು. Look at here. So ಇದನ್ನ ನಾನು ತರ್ಟಿ ಮಿನಿಟ್ಸ್ ಸ್ವಿಚ್ ಮಾಡಿದ್ರೆ ಇವಾಗ ನೀಟಾಗಿ ಕಾಣುತ್ತೆ, right? See, look at here, correct ಆಗಿ ಕಾಣುತ್ತೆ. ಬಟ್ ಎಕ್ಸಾಕ್ಟ್ಲಿ ನೀವು ಡ್ರಾ ಮಾಡ್ಬೇಕಂದ್ರೆ ಹಾರಿಜೆಂಟಲ್ ಅಥವಾ ಪ್ಯಾರಲ್ ಲೈನ್ ತಗೋಬಹುದು. It's around here, parallel line ತಗೋಬಹುದು, ಪ್ಯಾರಲ್ ಚಾನಲ್ ಅಂತೇಳಿ. It's okay. Right ನಾವು ಮಾರ್ಕೆಟ್ ನಲ್ಲಿ ಒಂದು ಲೆವೆಲ್ ಅಂತ ಡ್ರಾ ಮಾಡಿದೀವಿ. ಓಕೆ, ಮೇಜರ್ ಇನ್ನೊಂದು ಲೆವೆಲ್ ಇದೆ. ಓಕೆ, ಇನ್ ಡೇ ಆಂಗಲ್ ಪ್ರಕಾರ ಅಥವಾ ತರ್ಟಿ ಮಿನಿಟ್ಸ್ ಪ್ರಕಾರ that is fifty five thousand level. Okay, so ಇಷ್ಟು ನೀಟಾಗಿ ಡ್ರಾ ಮಾಡಿದ್ದೀರಿ. ಸೊ ಮಾರ್ಕೆಟ್ನಲ್ಲಿ ಬೌಂಡ್ರಿ ಟ್ರೇಡ್ ಬರೋದು ಈ ರೇಂಜ್ ಒಳಗಡೆ ಮಾತ್ರ, fifty five thousand six hundred level ಕೆಳಗಡೆ fifty five thousand level, correct. Okay, market in case ಏನಾದರೂ ನಿಮಗೆ ಗ್ಯಾಪ್ ಅಪ್ ಸಿಕ್ಕರೆ ಇಲ್ಲಿಂದ ಸೆಲ್ಲಿಂಗ್ ಸಿಗುವ ಸಾಧ್ಯತೆ ಇರುತ್ತೆ. Go for option buying for the put side. Okay, ಇದನ್ನ ಬ್ರೇಕ್ಔಟ್ ಮಾಡಿದ್ರೆ ಕಾಲ್ ಬೈಯಿಂಗ್ ಹೋಗ್ಬೋದು. ಅವಾಗ ಮಾರ್ಕೆಟ್ ಈ ಸೆಲ್ಲಿಂಗ್ ಈ ಸೆಲ್ಲಿಂಗ್ ಈ ಸೆಲ್ಲಿಂಗ್ ಎಲ್ಲವನ್ನು ಕನ್ಸ್ಯೂಮ್ ಮಾಡಿರುತ್ತೆ. ರಿಜೆಕ್ಷನ್ ದಾಟ್ತಾ ಇದೆ ಅಂದ್ರೆ ಸರ್ ಫಿಫ್ಟಿ ಸಿಕ್ಸ್ ತೌಸಂಡ್ ಅಲ್ಲ, ಅದಕ್ಕಿಂತ ಮೇಲ್ಗಡೆ ಕೂಡ ಹೋಗಬಹುದು, right? In case by mistake market gap down open ಆದ್ರೂ ಇದೇನು ಸಾಮಾನ್ಯದ ಲೆವೆಲ್ ಇದೆಯಾ? Fifty four six hundred level is not sir. Market fifty four six hundred level ಕೂಡ ಹೋಲ್ಡ್ ಮಾಡುತ್ತೆ, ಕಂಟಿನ್ಯೂ ಮೇಲ್ಗಡೆ ಹೋಗ್ಬೋದು. ಓನ್ಲಿ ಅಂಡ್ ಓನ್ಲಿ ಕಂಟಿನ್ಯೂಸ್ಲಿ ಒಂದು ಬೆಸ್ಟ್ ಲೆವೆಲ್ ಕೆಳಗಡೆ ಹೋಗುತ್ತಪ್ಪ ಅಂದ್ರೆ ಫಿಫ್ಟಿ ಫೋರ್ ಟೂ ಹಂಡ್ರೆಡ್, ಅದು ಮಾರ್ಕೆಟ್ ಹೋಗ್ಲಿಕ್ಕೆ ಕೊಡ್ತಾ ಇಲ್ಲ.
Right? So ಈ ರೀತಿ ಮಾರ್ಕೆಟ್ ನಲ್ಲಿ ಫಿಫ್ಟಿ ಫೈವ್ ತೌಸಂಡ್ ಲೆವೆಲ್ ಆಗಲಿ, fifty five six hundred level ಆಗಲಿ, fifty four two hundred level ಆಗಲಿ ಮೇಜರ್ ಪ್ಲೇ ಮಾಡ್ತಾ ಇದೆ ವ್ಯಾಲ್ಯೂ ತರ. ಓಕೆ, ಸೊ ಇದ್ರೊಳಗಡೆ ಮಂತ್ಲಿ ಎಕ್ಸ್ಪೈರ್ ಇದೆ. ಆಪ್ಷನ್ ಚೈನ್ ಸ್ವಲ್ಪ ನಿಮ್ಗೆ ಅಷ್ಟೊಂದು ಬಿಲ್ಡಪ್ ಆಗಿರೋದಿಲ್ಲ. ದೋ ಆಂಗಲ್ ಅಲ್ಲಿ ನೋಡಿದ್ರೆ ಫಿಫ್ಟಿ ಫೈವ್ ತೌಸಂಡ್ ಅಲ್ಲಿ ಒಂಬತ್ತುವರೆ ಲಕ್ಷ, ಈ ಕಡೆ ಏಳುವರೆ ಲಕ್ಷ. Almost these are the straddle ಅಥವಾ ಸ್ಟ್ರಾಂಗಲ್ ಪೀಪಲ್ ಇರಬಹುದು ಅನಿಸ್ತಾ ಇದೆ. Okay, let us see Fin Nifty here. Fin Nifty ಕೂಡ same to same bank Nifty ತರಾನೇ ಕಾಣುತ್ತೆ. ಸಿಂಪ್ಲಿ ಮೇಜರ್ ಲೆವೆಲ್ ನ ಡ್ರಾ ಮಾಡ್ಕೊಳ್ತೀನಿ, that is twenty six one hundred level, correct ಇದೆಯಾ? ಓಕೆ, ಇದ್ರ ಜೊತೆಗೆ let's like bank Nifty ನನಗೆ ಒಂದು ಇಂಪಾರ್ಟೆಂಟ್ ಟ್ರೆಂಡ್ ಲೈನ್ ತರ ಕಾಣ್ತಾ. Okay, this one important trend line ಅಂತ ಡ್ರಾ ಮಾಡೋಣ. Okay, so major level below ಅಥವಾ ಇದ್ರೊಳಗಡೆ ರೇಂಜ್ ಒಳಗಿದ್ರೆ ಅಷ್ಟೊಂದು ಟ್ರೇಡ್ ಚೆನ್ನಾಗಿ ಸಿಗೋದಿಲ್ಲ. But whereas twenty six one hundred ಕೆಳಗಡೆ ಹೋದ್ರೆ ಮಾರ್ಕೆಟ್ ನಲ್ಲಿ ಒಂದು ಮೊಮೆಂಟಮ್ ಸಿಗುತ್ತೆ. That is you about twenty five eight hundred. Market twenty six thousand two fifty ಅಥವಾ ತ್ರೀ ಹಂಡ್ರೆಡ್ ಲೆವೆಲ್ ನ ಬ್ರೇಕ್ಔಟ್ ಆಗ್ತಾ ಇದ್ರೆ ಟ್ವೆಂಟಿ ಸಿಕ್ಸ್ ಫೋರ್ ಹಂಡ್ರೆಡ್ ಇದನ್ನು ಹೋಲ್ಡ್ ಮಾಡಿದ್ರೆ ಮೇಲೆ ಕಡೆ. ಸೊ ವ್ಯಾಲ್ಯೂ ಏರಿಯಾಗಳನ್ನ ನೀವು ನೋಡೋ ಮಾಡ್ಕೊಳ್ತೀರಿ for trading purpose. Okay, look at mid cap Nifty. Mid cap ನಲ್ಲಿ ಏನಾಗ್ತಾ ಇದೆ? ಓಕೆ, ಮೊನ್ನೆಯಿಂದ ಡಿಸ್ಕಷನ್ ಮಾಡ್ತಾನೆ ಇದೀವಿ. ಈ ನಂಬರ್ ನಿಮಗೆ ಬೈಹಾರ್ಟ್ ಆಗಿರ್ಬೋದು, twelve one seven five, correct? Okay, so market ನಲ್ಲಿ ಮೊನ್ನೆ ರಿಜೆಕ್ಷನ್ ಆಗಿತ್ತು ಅಥವಾ ಮಾರ್ಕೆಟ್ ಅಲ್ಲಿ ಹೋಲ್ಡ್ ಮಾಡಿದ ಫೇಲಿಯರ್ ಆಯ್ತು, ಮತ್ತೆ ಫೇಲ್ಯೂರ್ ಆಗಿದೆ ಅಂದ್ರೆ ಈ ಲೆವೆಲ್ ಜಾಗ ಹತ್ರ ಬಂದ್ರೆ ಸೆಲ್ಲಿಂಗ್ ಕಡೆ ಮಾಡ್ತೀರಿ ಮುಖ, ಅಥವಾ ಈ ಜಾಗದಲ್ಲಿ ಬಂದಾಗೆಲ್ಲ ಮಾರ್ಕೆಟ್ ಏನಾಗ್ತಾ ಇದೆ, ಬೌನ್ಸಿಂಗ್ ಆಗ್ತಾ ಇದೆ ಅಷ್ಟೇ. ಸೊ ಎನಿವೇ ಗ್ಯಾಪ್ ಅಪ್ ಆಯ್ತು ಅಂತ ತಿಳ್ಕೋಣ, like twelve thousand eighty. Okay, ಇಲ್ಲಾಗಿದೆ ಒಂದು ಮಾರ್ಕೆಟ್ ಕೆಳಗಡೆ ಮೇಲ್ಗಡೆ ಕೆಳಗಡೆ ಮೇಲ್ಗಡೆ, this W pattern ತರ ಕಾಣ್ತಾ ಇದೆ. ಹೌದು, ಒಂದು ಲೈಟ್ ಆಗಿ ಒಂದು ಹೈಯರ್ ಲೋ ಸಿಕ್ಕರೆ ಟ್ರೈ ಮಾಡ್ತೀರಿ twelve one seventy five a major level target. Okay, gap down ಅಥವಾ market flat twelve thousand forty ಅಥವಾ ಟ್ವೆಲ್ ತೌಸಂಡ್ ಅಥವಾ ಲೆವೆನ್ ನೈನ್ ಫಿಫ್ಟಿ ಒಳಗಡೆ ಇದ್ರೆ ಮಾರ್ಕೆಟ್ ಪಾಸಿಬಿಲಿಟಿ ಇದೆ sideways price action. Unless market ಈ ಡಬ್ಲ್ಯೂ ಪಾರ್ಟ್ ನ ಬ್ರೇಕ್ಔಟ್ ಆಗೋವರೆಗೂ ಟ್ರೇಡ್ ಮಾಡೋದು ಬೇಡ, ಅಥವಾ ಲೆವೆನ್ ತೌಸಂಡ್ ನೈನ್ ಹಂಡ್ರೆಡ್ ಲೆವೆಲ್ ನ ಬ್ರೇಕ್ ಡೌನ್ ಮಾಡೋವರೆಗೂ ಅಷ್ಟೊಂದು ಫ್ರೀ ವೇ ಸಿಗೋದಿಲ್ಲ. ಓಕೆ, ನಮಗ್ ಬೇಕಾಗಿರೋದು ಮಂತ್ಲಿ ಆಪ್ಷನ್ಸ್ ಇರೋದ್ರಿಂದ ನಾವೇನ್ ಮಾಡೋಣ, ಫ್ರೀ ವೇಗೆ ಕಾಯ್ತೀವಿ ಅಂದ್ರೆ let's see the structure and plan it according. Twelve one seventy five, eleven thousand nine fifty ಅಥವಾ twelve thousand level are the major level. ಇದನ್ನ ಬಿಟ್ರೆ eleven thousand eight hundred market by mistake twelve one seventy five ದಾಟಿದ ದಾಟಿದೆ ಅಂತ ಕಾಣ. ಸೊ ಅವಾಗ ಟ್ರೆಂಡ್ ಲೈನ್ ಡ್ರಾ ಮಾಡ್ಬೋದು. ಅವಾಗ logically market twelve thousand three fifty to four hundred level ನ ಕರ್ಕೊಂಡು ಹೋಗುವ ಸಾಧ್ಯತೆ ಇರುತ್ತೆ. ಓಕೆ, ಇಷ್ಟೊಂದು ಸ್ಟಾಕ್ಗಳನ್ನ ಓಕೆ ಇಂಡೆಕ್ಸಸ್ಗಳನ್ನ ಡಿಸ್ಕಷನ್ ಮಾಡಾಗಿದೆ. Important stock analysis for the next day. So ಇದ್ರೊಳಗಡೆ ಡಿ ಎಲ್ ಎಫ್ ಒಂದು ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೋಡ್ಕೊಳ್ತಾ ಇದ್ರೆ, ಸೊ ಥರ್ಟಿ ಮಿನಿಟ್ಸ್ ಆಂಗಲ್ ಅನ್ನು ನೋಡಿದ್ರು ಕೂಡ ಮಾರ್ಕೆಟ್ ಈ ಲೆವೆಲ್ ನ ದಾಟ್ಕುವಂತ ಸಾಧ್ಯತೆ ಕಾಣ್ತಾ ಇದೆ. Six hundred ninety three above a momentum is expected as a swing trading here. Market ನಲ್ಲಿ ಸೆಲ್ಲಿಂಗ್ ಆಗ್ತಾ ಇರೋ ಲೆವೆಲ್ ನಲ್ಲಿ ಹೋಲ್ಡ್ ಮಾಡ್ತಾ ಇದೆ, ಬಯರ್ಸ್ ಕಂಟ್ರೋಲ್ ತಗೊಳ್ತಿದ್ದಾರೆ ಅಂತ ಅರ್ಥ ಆಗ್ತಾ ಇದೆ. ಸೊ ಡೇ ಆಂಗಲ್ ಅಲ್ಲಿ ನೋಡಿದ್ರೆ ಮಾರ್ಕೆಟ್ ನಲ್ಲಿ ಕೂಡ ಎಸ್ ಸಿಕ್ಸ್ ನೈನ್ಟಿ ತ್ರೀ ನ ದಾಟಿದ್ರೆ Seven one eight and coming days a higher level targets ನ ಡಿ ಎಲ್ ಎಫ್ ಕೊಡ್ತಾ ಇದೆ, ಟ್ರೈ ಮಾಡಬಹುದು. ಇನ್ ಕೇಸ್ ಕ್ಲೋಸ್ ಆಗಲಿ ಸರ್, ನಾನು ಬೈ ಮಾಡಿ ಅಂತ ಹೇಳ್ತಾ ಇಲ್ಲ ನಿಮ್ಗೆ, it's not recommendation here. ನೀವು ಹೈಯರ್ ಲೋ ಆದ್ರೆ ಬೈಯಿಂಗ್ ಸ್ಟ್ರಕ್ಚರ್ ಸಿಕ್ಕರೆ ಬೈ ಸೈಡ್ ಹೋಗ್ತೀರಿ. ವೇರಾಸ್ ಹ್ಯಾವೆಲ್ಸ್ ನೋಡ್ಕೊಳ್ತೀರಿ, ಮಾರ್ಕೆಟ್ ನಲ್ಲಿ a major level sixteen forty level ನ ಮಾರ್ಕೆಟ್ ಏನಾಗಿದೆ ಸರ್, ಗ್ಯಾಪ್ ಡೌನ್ ಮಾಡದ, ಬ್ರೇಕ್ ಡೌನ್ ಮಾಡದ, ಓಕೆ ಲೋವರ್ ಹೈ ಮಾಡ್ಕೊಂಡ ಕಂಟಿನ್ಯೂ ಆಗ್ತಾ ಇದೆ, ಲೋ ಬ್ರೇಕ್ ಆಗಿದೆ ರೈಟ್. ಸೊ ಏನ್ ಮಾಡ್ಬೋದು ಸರ್, ಬೆಸ್ಟ್ ಲೆವೆಲ್ ಅಂದ್ರೆ ಕಾಲ್ ರೇಟಿಂಗ್ ಮಾಡ್ಬೋದು ಮೇಲ್ಗಡೆ ಇರುವ. Okay, easy thing. So target ಏನ್ ಮಾಡ್ತೀರಿ, ಹದಿನೈದು ನೂರ ಇಪ್ಪತ್ತರವರೆಗೂ ಅಥವಾ ಹದಿನೈದು ನೂರನ್ನ ಟಾರ್ಗೆಟ್ ಮಾಡ್ಬೋದು ಹ್ಯಾವೆಲ್ಸ್ ಒಳಗಡೆ. ಓಕೆ, ಸೊ ಮ್ಯಾರಿಕೋ ನೋಡ್ಕೊಳ್ತೀರಿ, ಅದೇ ರೀತಿ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೊಂಡಿದೆ one of the major level rejection ಏರಿಯಾದಿಂದಾನೆ. Okay, so ಇವಾಗ ಇದನ್ನ ಮಾರ್ಕೆಟ್ ನಲ್ಲಿ ಲೋ ಬ್ರೇಕ್ ಆಗ್ತಾ ಇದ್ರೆ ಅರೌಂಡ್ ಸಿಕ್ಸ್ ನೈಂಟಿ ಫೈವ್ ಅನ್ಕೋತೀನಿ, ಆವಾಗ ನೀವು ಮಾರ್ಕೆಟ್ ನಲ್ಲಿ ಇನ್ನೂ ಕೆಳಗಡೆ ಹೋಗುವ ಸಾಧ್ಯತೆನ ಕಾಣಬಹುದು. ವಿತ್ ಈ ರೀತಿ ಇಲ್ಲಪ್ಪ ನಾನು ಸ್ಟಾಪ್ ಲಾಸ್ ಇಟ್ಕೊಂಡು ನಾನು ಫ್ಯೂಚರ್ ಸೆಲ್ ಮಾಡಲ್ಲಪ್ಪ ಅಂದ್ರೆ you go for seven forty call sell ಅಥವಾ ಸೆವೆನ್ ಹಂಡ್ರೆಡ್ ಸಿಕ್ಸ್ಟಿ ಕಾಲ್ ಸೆಲ್, ಇಂಥ ಕಾಲ್ ರೇಟಿಂಗ್ ಮಾಡೋದ್ರಿಂದ ಮಂತ್ಲಿ ಇನ್ಕಮ್ ಕೂಡ ಕ್ರಿಯೇಟ್ ಮಾಡ್ಕೋಬಹುದು. ವೇರಾಸ್ ಪಿ ಐ ಇಂಡಸ್ಟ್ರಿ ನೋಡ್ಕೊಳ್ತೀರಿ, ಬ್ರೇಕ್ಔಟ್ಗೆ ರೆಡಿ ಇದೆ ಅಂತ ಕಾಣಿಸ್ತಾ ಇದೆ. ಸೊ ಇಂಪಾರ್ಟೆಂಟ್ ಲೆವೆಲ್ ನ ಡ್ರಾ ಮಾಡ್ಕೋತೀರಿ, that is around here. Okay, ಯಾವ್ದಪ್ಪ level six three seven one one. Okay, three seven one one ಮೇಲೆಗಡೆ ಮಾರ್ಕೆಟ್ ಹೋಗ್ತಾ ಇದ್ರೆ ನೆಕ್ಸ್ಟ್ ಲೆವೆಲ್ ಅಥವಾ ಮೇಜರ್ ಲೆವೆಲ್ ನಮಗೆ ಟಾರ್ಗೆಟ್ ಅನಿಸ್ತಾ ಇದೆ ನಾಲ್ಕು ಸಾವಿರ ಅಥವಾ ಆಸ್ಪಾಸ್. ಇನ್ ಕೇಸ್ ಹೋಲ್ಡ್ ಮಾಡಿದ್ರೆ don't go randomly. Okay, so policy future ನೋಡ್ಕೊಳ್ತೀನಿ, ಮಾರ್ಕೆಟ್ ನಲ್ಲಿ ಅಬೌಟ್ ಟು ಬ್ರೇಕ್ ಡೌನ್ ಅನ್ನುವ ಸ್ಥಿತಿ ಸ್ಥಿತಿ ಇದೆ. ಓಕೆ, ಒಂದ್ ದಿನ ಅಲ್ಲ, ಎರಡು ದಿನ, ಮೂರು ದಿನ, ನಾಲ್ಕು ದಿನದ ಮಾರ್ಕೆಟ್ ಸಪೋರ್ಟ್ ಲೆವೆಲ್ ಹೋಲ್ಡ್ ಮಾಡ್ತಾ ಇದೆ fifteen ninety five level. Market break down ಆದ್ರೆ ಸೆಲ್ಲಿಂಗ್ ಕಡೆ ಹೋಗುತ್ತೆ, ಹದಿನೈದು ನೂರು ಮೂವತ್ತು ಅಥವಾ ಹದಿನೈದು ನೂರು ಥಿಂಕ್ ಮಾಡ್ತೀರಿ. ಬಟ್ ಫೇಲ್ಯೂರ್ ಅಥವಾ ಮಾರ್ಕೆಟ್ ಏನಾದ್ರೂ ಹೋಲ್ಡ್ ಮಾಡ್ದ ಅಂತಿರ್ಕಟ್ರೆ market could be a sideways position ಆಗ್ಬೋದು ಅಥವಾ ಸ್ಲೋಲಿ ಮೇಲೆಗಡೆ ಹೋಗುವ ಸಾಧ್ಯತೆ ಇರುತ್ತೆ. ಅದನ್ನ ನಾವು ಎನ್ಕ್ಯಾಶ್ ಮಾಡ್ಲಿಕ್ಕೆ ವೇಟ್ ಮಾಡೋಣ ಈಸಿಲಿ. ಆಲ್ರೆಡಿ ಮಾರ್ಕೆಟ್ ನಮಗೆ ಇನ್ನೊಂದು ಆಂಗಲ್ ತರ್ಟಿ ಮಿನಿಟ್ಸ್ ಆಂಗಲ್ ನೋಡಿದ್ರು ಕೂಡ ಬ್ರೇಕ್ ಡೌನ್ ಅಂತೂ ಆಗಿದೆ. ಒಂದೇನ್ ಬೇಕಾಗಿದೆ, ಮಾರ್ಕೆಟ್ ಇದ್ರ ಕೆಳಗಡೆ ಹೋಗೋ ಸಾಧ್ಯತೆ ಬೇಕಾಗಿದೆ. ಸೊ ಎಸ್ ಶುಕ್ರವಾರದ ಲೋ ಅನ್ನೋದು ಬ್ರೇಕ್ ಡೌನ್ ಆಗಿ ಹೋಗ್ತಾ ಇದ್ರೆ continue for the down side. So ಇದು ಆಯ್ತು. Let see Reliance. Reliance ಅಂತೂ ಒಂದು ಮೇಜರ್ ಲೆವೆಲ್ ಬ್ರೇಕ್ ಡೌನ್ ಆದ್ಮೇಲೆ ಸಿಕ್ಕಾಪಟ್ಟೆ ಹೋಗ್ತಾ ಇದೆ. ಅ ಮೇಜರ್ ಲೆವೆಲ್ ರೆಸಿಸ್ಟೆನ್ಸ್ ನಮಗೆ ಕಾಯ್ತಾ ಇರೋದು ಇದೆ. ಓಕೆ, ಇದೇ ಲೆವೆಲ್ಗೆ ಕಾಯ್ತಾ ಇದೆ. ಅಂಡ್ ಇನ್ ಕೇಸ್ ಮಾರ್ಕೆಟ್ ಇಲ್ಲಿ ಹೋಲ್ಡ್ ಮಾಡಿದ್ರೆ ಸೆಲ್ಲಿಂಗ್ ಕಡೆ, ಅಥವಾ ಮಾರ್ಕೆಟ್ ಫೋರ್ಟೀನ್ ಥರ್ಟಿ ಫೈವ್ ಮೇಲೆಗಡೆ ಹೋಲ್ಡ್ ಮಾಡಿದ್ರೆ ನಾವು ರೆಡಿ ಇದೀವಿ ಇವನ್ ಹದಿನೈದು ನೂರು ಕೂಡ. ಓಕೆ, ಹೋಲ್ಡ್ ಮಾಡತ್ತೋ ಫೇಲ್ ಮಾಡತ್ತೋ, ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗುತ್ತೋ ಬೈಯಿಂಗ್ ಪ್ಯಾಟರ್ನ್ ಸಿಗುತ್ತೋ ಅನ್ನೋದು ಇಂಪಾರ್ಟೆಂಟ್ ಇದೆ. What about Britannia? Britannia ನೋಡ್ಕೊಳ್ತೀನಿ, ಮೇಜರ್ ಚಂಕ್ ಅಥವಾ ಬಾಕ್ಸ್ ಗಳಿಂದ ಹೊರಗಡೆ ಬಂದಿದೆ. ಓಕೆ, ಹಕ್ಕಿ ಗೂಡಿಂದ ಹೊರಗಡೆ ಬಂದಿದೆ ಅಂತ ಅರ್ಥ. ಸೊ ಅವಾಗ ಏನ್ ಮಾಡಬಹುದು, ಸೆಲ್ಲಿಂಗ್ ಕಡೆ ಹೋಗ್ಬೋದು. ಲಾಜಿಕಲಿ ಮಾರ್ಕೆಟ್ ಐದ್ ಸಾವಿರದ ಎಂಬತ್ತೆರಡು ಅಥವಾ ಐದ್ ಸಾವಿರವರೆಗೂ ಬರುವ ಸಾಧ್ಯತೆ ಇದೆ. ಸೊ ಇದನ್ನ ನೀವು ಕಾಲ್ ರೈಟಿಂಗ್ ಇಂದ ನೀವು ಎನ್ಕ್ಯಾಶ್ ಮಾಡ್ಬೋದು. ದೂರದ ಕಾಲ್ ರೈಟಿಂಗ್ ಮಾಡಿದ್ರೆ ಈಸಿಲಿ ದುಡ್ಡು ಮಾಡಬಹುದು ಅಂತ ತಿಳ್ಕೊತೀನಿ. ಎನಿವೇ, ಇದ್ರೊಳಗಡೆ ನಾನು ನಿಫ್ಟಿನಲ್ಲಾಗ್ಲಿ, ಬ್ಯಾಂಕ್ ನಿಫ್ಟಿನಲ್ಲಾಗ್ಲಿ, ಫಿನ್ ನಿಫ್ಟಿನಲ್ಲಾಗ್ಲಿ, ಮಿಡ್ ಕ್ಯಾಪ್ ನಿಫ್ಟಿನಾಗ್ಲಿ, ಸೆನ್ಸೆಕ್ಸ್ ನಲ್ಲಾಗ್ಲಿ ಆಗ್ಲಿ ಅಥವಾ ಕೆಲವೊಂದು ಇಂಟ್ರಾಡೇ ಸ್ಟಾಕ್ಸ್ಗಳ ಬಗ್ಗೆ ಕೂಡ ಡಿಸ್ಕಷನ್ ಮಾಡಿದ್ದೀನಿ. ಏನೋ ಚೇಂಜಸ್ ಇರುತ್ತೆ ಅಥವಾ ನಿಮ್ಗೆ ಏನಾದ್ರು ಡೌಟ್ಸ್ ಇರುತ್ತೆ, ಅದನ್ನ ಯೂಟ್ಯೂಬ್ನಲ್ಲಿ ಕಮೆಂಟ್ ಅಲ್ಲಿ ಹಾಕ್ತೀರಿ. ನಾವು ಅದನ್ನ ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಒಳಗಡೆ with stock selection sheet apply ಮಾಡಿ ಡಿಸ್ಕಷನ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ. ವಿಡಿಯೋ ಇಷ್ಟ ಆಗಿರುತ್ತೆ, ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.